Welcome back to Kushi vlogs. ನಾನು ನಿಮ್ಮ ಖುಷಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ನಾಲ್ಕು ಗಂಟೆಗೆ ಎದ್ದು ದೇವ್ರ ಪಾತ್ರೆ ಎಲ್ಲ ನನ್ನ ಪಪ್ಪ, ನನ್ನ ಹಸ್ಬೆಂಡು ತೊಳ್ಕೊಡ್ತಾ ಇದ್ದಾರೆ. ಏಕೆಂದರೆ ಬೇಗ ಬೇಗ ಪೂಜೆ ಮುಗಿಸ್ಬೇಕಲ್ಲ, ಹಾಗಾಗಿ ಏಳು ಐವತ್ತೊಂದಕ್ಕೆಲ್ಲ ಏಕಾದಶಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಬೇಗ ಬೇಗ ಗುಡಿಸಿ ಒರೆಸಿ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಮನೆ ಬಾಗಿಲೆಲ್ಲ ತೊಳೆದು ನಾನು ಪೂಜೆಗೆ ರೆಡಿ ಮಾಡ್ಕೋತೀನಿ ಅಂತೇಳಿ ನಾನು ಸ್ನಾನ ಮಾಡ್ಕೊಂಬಂದು ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಏಕೆ ಅಂತಂದರೆ ನಾಳೆ ಐದು ಗಂಟೆಗೆ ಮುಗ್ದೋಗುತ್ತೆ. ನಾವು ಇವತ್ತು ಉಪವಾಸ ಇರೋದ್ರಿಂದ ಇವತ್ತಿಂದ ನಾಳೆವರೆಗೂ ಉಪವಾಸ ಇರ್ತೀವಿ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಉಪವಾಸ ಇದ್ದೀವಿ. ನನ್ನ ಮಗಳೂ ಇರ್ತೀನಿ ಅಂತ ಹೇಳಿದ್ದಾಳೆ, ನೋಡಬೇಕು. ನಾನು ಬೇಡ ಅಂತಿದ್ದೀನಿ, ಅವಳು ಇರ್ತೀನಿ ಅಂತ ಹೇಳಿದ್ದಾಳೆ, ಗೊತ್ತಿಲ್ಲ. ಸೊ ಹಂಗಾಗಿ ನಾನು ದೇವ್ರ ಮನೆಯೆಲ್ಲ ಅಲಂಕಾರ ಹೂವೆಲ್ಲ ಇಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಕಳಸ ಕೂರಿಸ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟೋದ್ರೆ ರೆಡಿಯಾಗಿ ಬಂದು ಆಮೇಲೆ ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತೇಳಿ ಇವತ್ತು ಕಳಸನ ಕೂರಿಸ್ತಾ ಇದ್ದೀನಿ. ಕಳಸ ಎಲ್ಲ ಕೂರಿಸಾದ್ಮೇಲೆ ನಾರಾಯಣನಿಗೆ ಅಕ್ಕಿಟ್ಟಿನ ದೀಪ ಮಾಡಬೇಕು ಅಂತೇಳಿ ನಾನು ಇವಾಗ ಕಳಸ ಎಲ್ಲ ಕೂರಿಸಾದ್ಮೇಲೆ ಅಕ್ಕಿ ಹಿಟ್ಟಿನ ದೀಪನ ಸ್ಟಾರ್ಟ್ ಮಾಡ್ಕೊತೀನಿ. ಕೆಲವೊಬ್ಬರು ನಾಲ್ಕು ಮಾಡ್ತಾರೆ, ಕೆಲವೊಬ್ಬರು ಎರಡು ಮಾಡ್ಕೊತಾರೆ. ಅವ್ರ ಕೈಲಾದಷ್ಟು, ಅವ್ರ ಕೈಲಿ ಎಷ್ಟು ಮಾಡಬೇಕು ಅಂತ ಅವ್ರ ಮನ್ಸಿಗೆ ಅನ್ಸುತ್ತೆ ಅಷ್ಟನ್ನ ದೀಪನ ಮಾಡ್ಕೊತಾರೆ. ನಾನು ಎರಡು ದೀಪನ ಕೀಟಿಂದ ಮಾಡ್ಕೋತಾ ಇದ್ದೀನಿ. ಎರಡು ದೀಪನ ಹಿತ್ತಾಳೆ ದೀಪನ ಹಚ್ಚಿದ್ದೀನಿ. ಹಾಗಾಗಿ ನಾಲ್ಕು ದೀಪ ಆಯಿತು. ಹಚ್ಕೊಂಡು ಆದಮೇಲೆ ನಾನಿಲ್ಲಿ ದೀಪ ಎಲ್ಲ ಎಲ್ಲ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಬಂದು ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಪೂಜೆ ಮುಗಿಸಿ ನಾವು ಯಾಕೆಂದರೆ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಹಾಗಾಗಿ ಇವಾಗ ಬೆಳಗ್ಗೆನೇ ಹೋಗಿ ಬಂದುಬಿಟ್ರೆ ಚೆನ್ನಾಗಿರುತ್ತೆ. ಸಂಜೆ ಅಂದರೆ ತುಂಬ ಜನ ಜಾಸ್ತಿ ಜನ ಆಗ್ತಾರೆ ಅಂತೇಳಿ ಇವಾಗ ಫಸ್ಟು ಇಲ್ಲಿ ಮುಗಿಸ್ಕೊಂಡು ಮನೆ ದೇವಸ್ಥಾನಕ್ಕೆ ಹೊರಡಬೇಕು. ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮಗಂತೂ ತುಂಬಾ ತುಂಬ ಖುಷಿ ಆಗ್ತಾಯಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಹಾಗಾಗಿ ನಿಮ್ಮ ಆಶೀರ್ವಾದ ನಮ್ಮಲ್ಲೂ ಇರಲಿ ಅಂತ ನಾನು ಅನ್ಕೋತೀನಿ. ಆಮೇಲೆ ಇಲ್ಲಿ ಅಕ್ಕಿಟ್ಟಿನ ದೀಪನೂ ಹಚ್ಕೊಂಡೆ, ಎರಡು ದೀಪ ಹಳೆ ದೀ ಹಿತ್ತಾಳೆ ದೀಪನೂ ಹಚ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಯಾಕೆ ಅಂತ ಅಂದರೆ ನಾವೀಗ ಹೋಗಿ ಕ್ಯೂ ನಿಂತ್ಕೋಬೇಕು, ಅಲ್ಲಿ ಎಷ್ಟು ಜನ ಕ್ಯೂ ನಿಂತಿರ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಹೋದ ವರ್ಷನೂ ಅಷ್ಟೇ, ಅಂದರೆ ಬೆಳಗಿನ ಜಾವ ಐದು ಗಂಟೆಗೆ ಹೋಗಿದ್ವಿ. ಈ time already seven o'clock ಆಗಿಬಿಟ್ಟಿದೆ. ಇಲ್ಲಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮುಗಿಸ್ಕೊಂಡ್ವಿ. ಈಗ ನನ್ನ ಹಸ್ಬೆಂಡು ಡ್ಯೂಟಿಗೆ ಬೇರೆ ಹೋಗಬೇಕು, ಹಾಗಾಗಿ ಇಲ್ಲಿ ಮುಗಿಸ್ಕೊಂಡ್ವಿ. ನಮ್ಮ ಮನೆ ನಾವು ದೇವ್ರನ್ನ ಯಾವ ಥರ ಅಲಂಕಾರ ಮಾಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಒಬ್ರೊಬ್ರು ನಾರಾಯಣನ ಸ್ವಾಮಿ ಫೋಟೋ, ಇಲ್ಲ ವೆಂಕಟರಮಣ ಸ್ವಾಮಿ ಫೋಟೋ, ಇಲ್ಲ ನಮ್ಮ ಮನೇಲಿ ರಂಗನಾಥ ಸ್ವಾಮಿ ಫೋಟೋ ಇತ್ತು, ನಾವು ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ನಾನು ಅಕ್ಕಿ ಹಿಟ್ಟಿನ ದೀಪನ ಹಚ್ಚಿದ್ದೀನಿ, ತುಂಬ ಒಳ್ಳೆಯದಾಗುತ್ತೆ ಅಂತ. ಹಾಗಾಗಿ ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಲ್ಲಿ ನೋಡಬೇಕು ಹೇಗಿದೆ ಕ್ರೌಡ್ ಅಂತ ಹೇಳಿ. ನಾವು ಲಾಸ್ಟ್ ಇಯರ್ ಹೋಗಿರೋ ದೇವಸ್ಥಾನಕ್ಕೇ ಇವತ್ತು ಈ ಸತಿನೂ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಈ ಏಕಾದಶಿನ ಮುಕ್ಕೋಟಿ ಏಕಾದಶಿ ಅಂತ ಕರೀತಾರೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಯಾವ ಟೈಮಿಂಗ್ಸಿಗೆ ಪ್ರಾರಂಭ ಆಗುತ್ತೆ, ಯಾವ ಟೈಮಿಂಗ್ಸಿಗೆ ಮುಕ್ತಾಯ ಆಗುತ್ತೆ ಅನ್ನೋದನ್ನು ಎಲ್ಲನೂ ನಾನು ಲಾಸ್ಟ್ ವಿಡಿಯೋದಲ್ಲೇ ನಾನು ಹಾಕಿದ್ದೀನಿ. ಇವಾಗ ನಾವು ಬಂದ್ವಿ, ಕ್ಯೂ ತುಂಬಾ ಇತ್ತು. ಸೊ ನಾವು ಏಳು ಮುಕ್ಕಾಲಿಗೆ ಇವಾಗ ಕ್ಯೂನಲ್ಲಿ ನಿಂತಿದ್ದೀವಿ. ಎಷ್ಟು ಬೇಗ ದರ್ಶನ ಮುಗಿಯುತ್ತೆ ಅಂತ ನಾನು ಹೇಳ್ತೀನಿ. ನಾವು ದರ್ಶನಕ್ಕೆ ಹೋಗಿದ್ದಾಗ ಏಳು ಮುಕ್ಕಾಲಾಗಿತ್ತು. ಅಂದರೆ ಜಾಸ್ತಿ ಏನು ಕ್ರೌಡ್ ಇರಲಿಲ್ಲ, ಯಾಕೆಂದರೆ ವಿ ಐ ಪಿ ಎಂಟ್ರಿನೂ ಇತ್ತು, ನಾರ್ಮಲ್ ಎಂಟ್ರಿನೂ ಇತ್ತು. ನಾವು ನಾರ್ಮಲ್ ಎಂಟ್ರಿಲೇ ಹೋದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಷ ಅಂತೂ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ನನಗಂತೂ ತುಂಬ ಖುಷಿ ಕೂಡ ಆಯಿತು. ಉಪವಾಸ ಇದ್ದುದಕ್ಕೂ ದೇವರಿಗೆ ಮಾಡೋದಕ್ಕೂ ತುಂಬಾ ಸಾರ್ಥಕ ಆಗುತ್ತೆ, ಅಷ್ಟು ಖುಷಿ ಕೊಡುತ್ತೆ ದೇವಸ್ಥಾನಕ್ಕೆ ಹೋಗ್ಬಿಟ್ರಂತೂ. ಹಾಗಾಗಿ ನಮಗೆ ಎಂಟು ಗಂಟೆಗೆಲ್ಲ ಆಲ್ಮೋಸ್ಟು ದರ್ಶನ, ಎಂಟೆಂಟು ಕಾಲಿಗೆಲ್ಲ ದರ್ಶನ ಮುಗ್ದೋಯ್ತು. ಕ್ರೌಡ್ ಏನಿರಲಿಲ್ಲ. ಯಾರ್ಯಾರು ದೇವಸ್ಥಾನಕ್ಕೆ ಹೋಗಿ ನೋಡೋಕ್ಕಾಗಿರಲ್ವೋ ಅವರು ನನ್ನ ವೀಡಿಯೋದಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ವೆಂಕಟೇಶ್ವರ ಕಾಣಿಸ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ದೇವ್ರೂ ಅಷ್ಟೇ, ಅಲ್ಲಿ ತುಂಬಾ ದೇವರಿದ್ದಾರೆ. ಎಲ್ಲ ದೇವ್ರನ್ನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರನ ಕೂಡ ಮಾಡಿದರು. ಅಲ್ಲಿ ನಾವು ಮುಗಿಸ್ಕೊಂಡು ಪ್ರತಿಯೊಂದು ದೇವ್ರ ದರ್ಶನನೂ ಮಾಡಿಕೊಂಡು ನಾವು ಈಚೆ ಬಂದು ಆಮೇಲೆ ಈ ದಿನ ಮುಕ್ಕೋಟಿ ದೇವರುಗಳು ನಾರಾಯಣನ ಜೊತೆಗೂಡಿ ಭೂಲೋಕಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಉತ್ತರ ದ್ವಾರದ ಮೂಲಕ ನಾರಾಯಣನ ದರ್ಶನ ಪಡೆಯುವುದರಿಂದ ಜನ್ಮ ಜನ್ಮಗಳ ಪಾಪ ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಜೊತೆಗೆ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಆಗುತ್ತದೆ ಎಂದು ನಂಬಿಕೆ ಇದೆ. ಹಾಗಾಗಿ ನೀವು ಕೂಡ ಮುಖ್ಯ ದ್ವಾರದ ಮೂಲಕ ಹೋಗಿ ನಾರಾಯಣನ ದರ್ಶನನ ಮಾಡ್ಕೊಂಡು ಬನ್ನಿ. ಎಲ್ಲರಿಗೂ ಜನ್ಮ ಜನ್ಮಗಳ ಪಾಪಗಳು ಕಳೀಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಹಾಗಾಗಿ ನಮಗಂತೂ ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ತುಂಬ ಖು ದರ್ಶನ ತುಂಬ ಚೆನ್ನಾಗಾಯಿತು. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರೋ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you.